ನಮಸ್ಕಾರ ಎಲ್ಲರಿಗೂ. ಕಲ್ಯಾಣ ಕರ್ನಾಟಕದ ಒಬ್ಬ ಅದ್ಭುತ ಶಾಸಕ ನಮಗೆ ಇವತ್ತು ಸುವರ್ಣಸೌಧದ ಚಳಿಗಾಲ ಅಧಿವೇಶನದಾಗ ಸಿಕ್ಕಾರ. ನಮ್ಮ ಮೊದಲಿಂದಲೂ ಹೇಳ್ಕೊತ ಬಂದಿದ್ನಿ, ಇವರ ಇತಿಹಾಸ ಸಾಮ್ರಾಜ್ಯ. ಇವ್ರ ತಂದೆಯವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಇದ್ದರು. ಸ್ಮಾರ್ಟ್ ಹೀರೋ ಅಜಯ್ ಸಿಂಗ್ ಡಾಕ್ಟರ್ ಅಂತ ಹೇಳಿದ್ನ. MBBS ಆಗಿ ಯಾವುದೋ ಒಂದು ದೊಡ್ಡ ಹುದ್ದೆ ಮಾಡಿ ಏನಾದರೂ ಒಂದು ದೊಡ್ಡ ಆಸ್ಪತ್ರೆ ಮಾಡಿ ಕೋಟಿಗಟ್ಟಲೆ ದುಡ್ಡು ಗಳಿಸ್ಬೋದಿತ್ತು. ಆದರೆ ಸಮಾಜ ಸೇವೆ ಮಾಡಿ ಇವತ್ತು ನಾನು ಶಾಸಕ ಆಗಬೇಕು, ಜನರ ಸೇವೆ ಮಾಡ್ಬೇಕನ್ನೋ ಮನೋಭಾವನೆಯಿಂದ ಈ ಧರ್ಮಸಿಂಗ ಕುಟುಂಬ ಬಹಳ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಹಾಕೊಂಡು ಇವತ್ತು ಕರ್ನಾಟಕದಲ್ಲಿ ಚಿರಪರಿಚಿತ ಆಗೈತಿ. ಈಗ ಅಜಯ್ ಸಿಂಗ್ ಅವ್ರಿಗೆ ಒಂದು ಪ್ರಶ್ನೆ, ಕಲ್ಯಾಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದ ಬಗ್ಗೆ. ಸಾಹೇಬ್ರೆ, ನಿಮಗೆ ಮಾನ್ಯ ಸ್ಪೀಕರ್ ಅವರು 3 ದಿವಸ ಸತತವಾಗಿ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದರು.
ಹೌದು.
ಆದರೆ ಬೇರೆ ಪಕ್ಷದವರು ಕಾಲಹರಣ ಮಾಡಿ ಸಭಾತ್ಯಾಗ ಮಾಡಿ ವೇಳೆಯನ್ನು ಹಾಳು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಏನು ಪ್ರತಿಕ್ರಿಯೆ ಸರ್? ಒಳ್ಳೆ ಅಜೆಂಡಾಗಳಿದ್ದು.
ಈಗ ನಾವು ಅಧಿವೇಶನ ಯಾಕೆ ಮಾಡ್ತಾ ಇದ್ದೀವಿ? ಈ ಅಧಿವೇಶನ ಮಾಡ್ತಾ ಇರೋದು ಉದ್ದೇಶ ಉತ್ತರ ಕರ್ನಾಟಕದ, ಕಲ್ಯಾಣ ಕರ್ನಾಟಕದ ಒಂದು ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಬೇಕು ಅಂತ, ಬರಗಾಲ ಬಗ್ಗೆ ಚರ್ಚೆ ಮಾಡಬೇಕು, ಉತ್ತರ ಕರ್ನಾಟಕದಲ್ಲಿ ಏನೇನು ಅವಶ್ಯಕತೆ ಇದೆ, ಏನೇನು ನಾವು ಮಾಡಬೇಕು. ಇವಾಗ ನೀವು ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ ನೀವು ಹೋಲಿಸಿದ್ರೆ ಏನೇನು ತಾರತಮ್ಯ ಆಗಿದೆ, ನಮಗೇನು ಅವಶ್ಯಕತೆ ಇದೆ ಮಾಡ್ತಕ್ಕಂಥ ನಮ್ಮ ಉದ್ದೇಶ, ಸರ್ಕಾರದ ಉದ್ದೇಶ, ಪಕ್ಷದ ಉದ್ದೇಶ, ನಮ್ಮ ಮಾನ್ಯ ಮುಖ್ಯಮಂತ್ರಿಯವರ ಉದ್ದೇಶ. ಆದರೆ ನಿಮ್ಗೆ ಗೊತ್ತಿದೆ, ಯಾವಾಗಾದರೂ ಇವತ್ತು ಬೆಳಗ್ಗೆನೂ ತಾವು ನೋಡಿದ್ದೀರಿ ಪರಿಸ್ಥಿತಿ, ಮೊನ್ನೆನೂ ತಾವು ನೋಡಿದ್ದೀರಿ.
ಧರಣಿ, ಸಭಾತ್ಯಾಗ, ಧರಣಿ,
ಎಲ್ಲರೂ ನಾವೇನು ಹೇಳ್ತಾ ಇದ್ದೀವಿ, ಏನಾದರೂ ಒಂದು ಇಶ್ಯೂ ತೊಗೊಂಡು ಬಂದು ಬಾವಿಗೆ ಹೋಗಬೇಕು, ನಿಲ್ಲಿಸ್ಬೇಕು, ಮತ್ತು ಇದು ಅಧಿವೇಶನ ನಡ್ಸೋಕ್ಕೆ ಬಿಡ್ಕೊಡ್ದು ಅಂತ ಅಡೆತಡ ಮಾಡ್ತಕ್ಕಂಥ ಒಂದು ಉದ್ದೇಶದಿಂದ ಮಾಡ್ತಾ ಇದ್ದಾರೆ.
ಅಡೆತಡೆ ಮಾಡೋದು
ಹತಾಶ ಆಗ್ಬಿಟ್ಟಿದ್ದಾರೆ BJPಯವರು. BJPಯವರು ಮೊನ್ನೆ ನಡೆದಿರುವಂಥ ಒಂದು ಕರ್ನಾಟಕದ ಚುನಾವಣೆಯಲ್ಲಿ ನಾವು 136 ಸೀಟನ್ನು ಗೆದ್ದಿದ್ದೀವಿ. ನೀವು ನೋಡಿದ್ರೆ 1989 ನಂತರ ಏನು ವೀರೇಂದ್ರ ಪಾಟೀಲ್ ಅವರಿದ್ದರು, ಅದ ನಂತರ ಇಂತಹ ಒಂದು ಬಹುಮತ ಸಿಕ್ಕಿದ್ದು ಈ ಬಾರಿಗೆ.
ಮೊದಲನೇ
ಕರ್ನಾಟಕ ರಾಜ್ಯದ 6.5 ಕೋಟಿ ಜನಾಂಗ ನಮಗೆಲ್ಲರೂ ಆಶೀರ್ವಾದ ಮಾಡಿದ್ದಾರೆ.
ಆಶೀರ್ವಾದ
ನಾವು ಕೆಲಸ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು, ನುಡಿದಂತೆ ನಡೆದಿರುವಂಥ ನಮ್ಮ ಸರ್ಕಾರ. ನಾವು 5 ಗ್ಯಾರಂಟಿ ಹೇಳಿದ್ದೀವಿ, 4 ಗ್ಯಾರಂಟಿ ಈಗಾಗಲೇ ನಾವು ಪ್ರಾರಂಭ ಮಾಡಿಬಿಟ್ಟಿದ್ದೀವಿ. ಜನ ಖುಷಿಯಾಗಿದ್ದಾರೆ, ಎಲ್ಲ ಹೆಣ್ಮಕ್ಳು ಬಸ್ಸಲ್ಲಿ ಫ್ರೀಯಾಗಿ ಹೋಗ್ತಾ ಇದ್ದಾರೆ, 2-2 ಸಾವಿರ ರೂಪಾಯಿ ಕೈಯಲ್ಲಿ ಸಿಗ್ತಾ ಇದ್ದಾರೆ, ಉಚಿತವಾಗಿ ವಿದ್ಯುತ್ ಸಿಗ್ತಾ ಇದೆ, ಮತ್ತು ಎಲ್ಲ ಜನರಿಗೆ ಹಳ್ಳಿಯಲ್ಲಿರ್ತಕ್ಕಂಥವ್ರಿಗೆ ಅನ್ನ ಸಿಗ್ತಾ ಇದೆ. ಇವಾಗ ಯುವಕರಿಗೆ ನಾವು ಅವಕಾಶ ಮಾಡಿಕೊಟ್ಟು 3,000 1,500 ರೂಪಾಯಿ ಕೊಡ್ತಾ ಇದ್ದೀವಿ. ಜನ ಹಳ್ಳಿಯಲ್ಲಿ ಎಲ್ಲ ಖುಷಿಯಾಗಿದ್ದಾರೆ. ಆದರೆ ಪರಿಸ್ಥಿತಿ ಬರಗಾಲದ ಪರಿಸ್ಥಿತಿ. ಅಭಿವೃದ್ಧಿ ಉತ್ತರ ಕರ್ನಾಟಕ ಬಗ್ಗೆ ನಾವು ಮಾತಾಡ್ಬೇಕಂದ್ರೆ ಇವರು ಅವಕಾಶ ಮಾಡಿಕೊಡ್ತಾ ಇಲ್ಲ.
ಇಲ್ಲ
ಯಾಕೆ ಮಾಡಿಕೊಡ್ತಾ ಇಲ್ಲ ಅಂತ ನಾವು ಪ್ರಶ್ನೆ ಮಾಡಿದ್ದೀವಿ. ಆದರೂ ಕೂಡ ಬಾವಿಯಲ್ಲಿ ಬಂದು ಗಲಾಟೆ ಮಾಡ್ತಾ ಇದ್ದಾರೆ. ಯಾರೇನು ಮಾತಾಡೋದು ಕೂಡ ಗೊತ್ತಾಗ್ತಾ ಇಲ್ಲ.
ಸರ್, ಭಾಳ ಪ್ರಮುಖ ಒಂದು ವಿಚಾರ. ಕಲ್ಯಾಣ ಕರ್ನಾಟಕದ ಅಧ್ಯಕ್ಷರು ಆಗಿದ್ದೀರಾ, 5,000 ಕೋಟಿ ರೂಪಾಯಿನೂ ನಿಮಗೆ ಕೊಟ್ಟಿದ್ದಾರೆ. ಒಂದು ವಿಚಾರ ಸರ್, ನಮಗೆ ಭಾಳ ಪದೇ ಪದೇ ಜನ ಫೋನ್ ಮಾಡ್ತಾ ಇದ್ದಾರೆ. ಉತ್ತರ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಿರುದ್ಯೋಗಿಗಳ ಸಮಸ್ಯೆ ಭಾಳ ಇದೆ ಸರ್. BA ಆಗಿದೆ, MA ಆಗಿದೆ, MCom ಆಗಿದೆ, ಚುನುಮುರಿ ಮಾರ್ತಾ ಇದ್ದಾರೆ ಸರ್, ಚಹಾ ಮಾರ್ತಾ ಇದ್ದಾರೆ ಇವತ್ತು ನಿರುದ್ಯೋಗಿ ಯುವಕರು. ಅವ್ರಿಗೊಂದು ಉದ್ಯೋಗ ಭರವಸೆ ಇಲ್ಲ. ಪ್ರಿಯಾಂಕ್ ಖರ್ಗೆ ಅವ್ರನ್ನ ಕೇಳಿದೆ, ಅವರು 22,000 ಹುದ್ದೆಗಳು ನನ್ನ ಹತ್ರ ಖಾಲಿ ಇದ್ದಾವೆ ಅಂದರು.
ಇವರು ನಮ್ಮ ದಿನೇಶ್ ಗುಂಡೂರಾವ್ ಅವ್ರ ಹತ್ರ ಕೇಳಿದೆ, 19,000 ನನ್ನ ಹತ್ರ ಖಾಲಿ ಇದಾವೆ ಅಂದರು. 2,50,000 ಹುದ್ದೆಗಳು ಖಾಲಿ ಇದಾವೆ ಸರ್. ಆ 2,50,000 ಹುದ್ದೆಯಲ್ಲಿ ಕಲ್ಯಾಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದ ಈ ಯುವಕರಿಗೆ ಆ ಉದ್ಯೋಗ ಸಿಕ್ತಂದ್ರೆ ಸ್ವಾವಲಂಬನ ಬದುಕು ಬದುಕ್ತಾರಲ್ಲ ಸರ್. ಅವ್ರ ತಂದೆ ತಾಯಿ ಅವ್ರು ಕಲಿಸಿದ್ದು ವಿದ್ಯೆಗೆ ಒಂದು ಏನೋ ಒಂದು ಪ್ರಾಮುಖ್ಯತೆ ಕೊಟ್ಟಂಗಾಗತ್ತೆ. ಇದ್ರ ಬಗ್ಗೆ ಸದನದಲ್ಲಿ ನಮ್ಮ ನಿರುದ್ಯೋಗಿಗಳ ಬಗ್ಗೆ ಅನೇಕ ಅನಿವಾಸಿ ಭಾರತೀಯರನ್ನು ಸಹಿತ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಸರ್. MB ಪಾಟೀಲ್ರು ಹೇಳಿದರು, ಹೋಗಿದ್ವಿ ನಾವು ಒಂದು ತಿಂಗಳು, ಸಾವಿರಾರು ಕೋಟಿ ರೂಪಾಯಿ ಹೂಡ್ತಾನಂತ ಹೇಳಿದ್ದಾರೆ. ಇಲ್ಲಿ ಅನಿವಾಸಿ ಭಾರತೀಯರು ಇಲ್ಲಿ ಕಾರ್ಖಾನೆಗಳನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ನೀವು ಭಾಳ ಯಂಗ್ ಎನರ್ಜಿಕ್ ಇದ್ದೀರಾ ಸರ್. ನಿಮ್ಮಲ್ಲಿನೂ ನಿರುದ್ಯೋಗಿಗಳ ಬಹಳ ಭವಣೆ ಇದೆ. ನೀವು ಭಾಳ ಕೂಲಂಕುಷವಾಗಿ ಅಧ್ಯಯನ ಮಾಡಿದ್ದೀರಿ. ನಿಮ್ಮ ತಂದೆಯವರು ಸಹಿತ ಅನೇಕ ಈ ಕಲ್ಯಾಣ ಕರ್ನಾಟಕ ಬಗ್ಗೆ ಅನೇಕ ಯೋಜನೆಗಳನ್ನ ಹಾಕೊಂಡಿದ್ರು. ಆ ಸಾಕಾರಗೊಂಡಿದೆ ಇವತ್ತು. ಕೃಷ್ಣ ಅಪ್ಪರ್ ಕೃಷ್ಣ ಎಲ್ಲ ಆಗಬೇಕಾದ್ರೆ ನಿಮ್ಮ ತಂದೆಯವರು ಒಂದು ಕಾರಣೀಭೂತರು. ಸಾವಿರಾರು ಕೋಟಿ ರೂಪಾಯಿ ಅವರು ಬಿಡುಗಡೆ ಮಾಡಿದರು. ಆದರೆ ಈಗ ಸಂಪೂರ್ಣ ಬಹುಮತ ಇರುವಂಥ ಸರ್ಕಾರ, ಅವರು ಅಡೆತಡೆ ಮಾಡಲಿ ಬಿಟ್ಟುಬಿಡಿ, ಆದರೆ ಒಂದು ಮುಖ್ಯ ಅಜೆಂಡಾ ನಿಮ್ಮದು ಈ ನಿರುದ್ಯೋಗಿಗಳ ಬಗ್ಗೆ.
ಈಗ ನಿರುದ್ಯೋಗಿಗಳ ಬಗ್ಗೆ ನಮ್ಮ ಕಾಂಗ್ರೆಸ್ ಪಕ್ಷ, ನಮ್ಮ ಸರ್ಕಾರ ಈಗಲ್ಲ ಮೊದಲಿಂದ ಚಿಂತೆ ಮಾಡ್ತಾ ಇದ್ದೇವೆ. ಆ ಒಂದು ಕಾರಣಕ್ಕಾಗಿಯೇ ನಾವು ಯುವ ನಿಧಿ ಮಾಡಿದ್ದೀವಿ. ಯಾಕೆ ಮಾಡಿದ್ದೀವಿ? 2 ವರ್ಷಕ್ಕೆ ಜನರಿಗೆ 3,000 ರೂಪಾಯಿ ಮತ್ತು 1500 ಕೊಡ್ತಾ ಇದ್ವಿ. ಜೀವನ ಪರ್ಯಂತರ ಕೊಡ್ತಾ ಇಲ್ಲ, 2 ವರ್ಷಕ್ಕೆ. ಯಾಕಂದ್ರೆ 2 ವರ್ಷದಲ್ಲಿ ಅವ್ರಿಗೆ ಏನಾದರೂ ಒಂದು ಜಾಬ್ ಸಿಗಬೇಕು, ಉದ್ಯೋಗ ಸಿಗಬೇಕು ಅಂತ ನಮ್ಮ ಉದ್ದೇಶ. ಅದ್ರ ಜೊತೆಯಾಗಿ ನಾವು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಿಂದ ಮುಂದೆ ಬರ್ತಕ್ಕಂಥ ಜನವರಿ ಅಲ್ಲಿ ನಾವು ಉದ್ಯೋಗ ಆವಿಷ್ಕಾರ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಯಾವ ಒಂದು ರೀತಿಯಿಂದ ಮಾಡಬೇಕು, ಹೆಂಗೆ ಮಾಡಬೇಕು, ಈ ಒಂದು ಭಾಗದಲ್ಲಿರ್ತಕ್ಕಂಥ ಯುವಕರಿಗೆ ಬೇರೆ ಕಡೆ ಹೋಗಬೇಕು, ಅವ್ರಿಗೆ ಏನು ನಾವು ಅವಕಾಶ ಮಾಡಬಹುದು, ಅನುಕೂಲ ಮಾಡ್ಬೋದು ಅಂತ ಅದರ ಬಗ್ಗೆ ನಾವು ತಜ್ಞರ ಜೊತೆ ನಾವು ಚಿಂತನೆ ಮಾಡ್ತಾ ಇದ್ದೀವಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ತಮಗೂ ಕೂಡ ಗೊತ್ತಾಗ್ತದೆ. ಉದ್ಯೋಗ ಆವಿಷ್ಕಾರ ಅಂತ ಒಂದು ಒಳ್ಳೆಯದಾದ ಒಂದು ಕಾರ್ಯಕ್ರಮ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಿಂದ ನಾವು ಹಮ್ಮಿಕೊಳ್ತೀವಿ.
ನೋಡಿ, ಡಾಕ್ಟರ್ ಅಜಯ್ ಸಿಂಗ್ ಜೇವರ್ಗಿ ಶಾಸಕರು, ಜನಪ್ರಿಯ ಶಾಸಕರು, ನಿರುದ್ಯೋಗಿಗಳಿಗೆ ಒಂದು ಸಿಹಿ ಸುದ್ದಿ ಕೊಟ್ಟಿದ್ದಾರೆ. ಇವತ್ತು ಆವಿಷ್ಕಾರ, ಉದ್ಯೋಗ ಆವಿಷ್ಕಾರ ಅಂತ ಒಂದು ಕಾರ್ಯಕ್ರಮ ಮಾಡೋ ಸಲುವಾಗಿ ಒಂದು ನಿರ್ಧಾರ ತಗೊಂಡಿದ್ದಾರೆ. ಸರ್ವ ಎಲ್ಲ ಶಾಸಕರು, ಮಂತ್ರಿಗಳು ಕೂಡ್ಕೊಂಡು ಅದೊಂದು ಕಾರ್ಯರೂಪಕ್ಕೆ ತರುವಲ್ಲಿ ಉತ್ತರ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಜನರಿಗೆ, ಯುವಕರಿಗೆ, ನಿರುದ್ಯೋಗಿಗಳಿಗೆ ಒಂದು ಬಂಪರ್ ಬಹುಮಾನ ಕೊಡುವ ಸಲುವಾಗಿ ಇದೇ ಡಾಕ್ಟರ್ ಅಜಯ್ ಸಿಂಗ್ ಪಣ ತೊಟ್ಟಾರ. ಇದು ಇವತ್ತಿನ ಕಿರು ಸಂದರ್ಶನ ಇತ್ತು. ಅಜಯ್ ಸಿಂಗ್ ಅವರು ತುಂಬ ಇನ್ನೂ ಒಳ್ಳೆ ಉನ್ನತ ಸ್ಥಾನಕ್ಕೆ ಹೋಗಲಿ, ಇನ್ನೂ ನಿರುದ್ಯೋಗಿಗಳ ಬಗ್ಗೆ, ನಮ್ಮ ಖಾಲಿ ತಿರುಗಾಡುವ ಜನರ ಬಗ್ಗೆ ಕಾಳಜಿ ವಹಿಸಲಿ ಅನ್ನೋದೇ ವಿಶೇಷ ಸ್ಟೋರಿ. ಹೆಂಗನ್ಸ್ತದೆ ಸರ್?
ಓಕೆ, ನಮಸ್ಕಾರ.
ತುಂಬ thanks.